ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನ ಚರಿತ್ರವು ಎಂಬ ಐವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನು ಕರೆದುಕೊಂಡು ಜನಕ ಮಹಾರಾಜನ ಆಸ್ಥಾನಕ್ಕೆ ಬಂದಿದ್ದಾರೆ. ಜನಕ ಮಹಾರಾಜನ ಬಳಿಯಲ್ಲಿರುವ ಶಿವಧನುಸ್ಸನ್ನು ಉಪಯೋಗಿಸಿಕೊಂಡು ಶ್ರೀರಾಮಲಕ್ಷ್ಮಣರ ಬಲಾಬಲಗಳನ್ನು ಜಗತ್ತಿಗೆ ತೋರಿಸಬೇಕೆಂಬ ಇಚ್ಛೆಯು ವಿಶ್ವಾಮಿತ್ರರಲ್ಲಿದೆ. ಈ ಕಾರಣದಿಂದಾಗಿಯೇ ಜನಕ ಮಹಾರಾಜನ ಶಿವಧನುಸ್ಸನ್ನು ನೋಡು ಜನಕ ಮಹಾರಾಜನಲ್ಲಿರುವ ಶಿವಧನುಸ್ಸನ್ನು ನೋಡುವ ಸಲುವಾಗಿ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಬಂದಿರುವುದಾಗಿಯೂ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಜನಕ ಮಹಾರಾಜನ ಪುರೋಹಿತನಾದ ಶತಾನಂದನು ಅಹಲ್ಯ ಪುತ್ರ. ಆತನಿಗೆ ತನ್ನ ತಾಯಿಯಾದ ಅಹಲ್ಯೆಯ ಶಾಪ ವಿಮೋಚನೆಯಾದುದನ್ನು ಕೇಳಿ ಅತ್ಯಂತ ಆನಂದವಾಗುತ್ತದೆ. ಆ ವಿಶ್ವಾಮಿತ್ರನ ವಾಕ್ಯವನ್ನು ಕೇಳಿದ ಮೇಲೆ ಅಲ್ಲಿ ಗೌತಮನ ಹಿರಿಯ ಮಗನಾಗಿ ಮಹಾ ತಪಸ್ವಿಯಾಗಿದ್ದ ಶತಾನಂದನು ತನ್ನ ತಾಯಿಯನ್ನು ಶಾಪದಿಂದ ಉದ್ಧರಿಸಿದ ರಾಮನ ಪ್ರಭಾವಕ್ಕೆ ಆಶ್ಚರ್ಯಗೊಂಡು ಮಿತಿಮೀರಿದ ಸಂತೋಷದಿಂದ ಉಬ್ಬಿದವನಾಗಿ ವಿಶ್ವಾಮಿತ್ರನನ್ನು ಕುರಿತು ಒಂದಾನೊಂದು ಮಾತನ್ನು ಹೇಳುವನು. ಮಹರ್ಷಿಯೇ, ದೀರ್ಘ ತಪಸ್ಸನ್ನು ಮಾಡುತ್ತಿದ್ದ ನನ್ನ ತಾಯಿಯನ್ನು ಇವರಿಗೆ ನೀನೇ ತೋರಿಸಿದೆಯಾ? ಮಹಾ ಮಹಿಮೆಯುಳ್ಳವಳಾಗಿ ಯಶಸ್ವಿನಿಯಾದ ಆಕೆಯು ಸಮಸ್ತ ಪ್ರಾಣಿಗಳಿಂದಲೂ ಪೂಜಿಸಲ್ಪಡತಕ್ಕ ಈ ರಾಮನಿಗೆ ಯಥೋಚಿತವಾದ ಸತ್ಕಾರಗಳನ್ನು ಮಾಡಿದಳೆ. ಪೂರ್ವದಲ್ಲಿ ದುರ್ದೈವವಶದಿಂದ ನನ್ನ ತಾಯಿಗೆ ಉಂಟಾದ ದುರವಸ್ಥೆಗಳನ್ನು ಇವರಿಗೆ ವಿವರವಾಗಿ ತಿಳಿಸಿದೆಯಾ? ಎಲೈ ಕೌಶಿಕನೇ, ನನ್ನ ತಾಯಿಯು ಈ ರಾಮನ ಅನುಗ್ರಹದಿಂದ ಶಾಪ ವಿಮೋಚನವನ್ನು ಹೊಂದಿದ ಮೇಲೆ ನನ್ನ ತಂದೆಯೊಡನೆ ಸೇರಿದಳೆ. ನನ್ನ ತಂದೆಯು ಈತನಿಗೆ ತಕ್ಕ ಸತ್ಕಾರಗಳನ್ನು ಮಾಡಿದನೆ. ಈ ರಾಮನು ನನ್ನ ತಂದೆಯಾದ ಗೌತಮನನ್ನು ಯಥೋಚಿತವಾದ ಗೌರವದಿಂದ ಸತ್ಕರಿಸಿದನೆ ಎಂದು ಬಹಳ ಆದರದಿಂದ ಕೇಳಲು ಆಗ ವಿಶ್ವಾಮಿತ್ರನು ಆತನನ್ನು ಕುರಿತು, ಎಲೈ ಮುನಿಶ್ರೇಷ್ಠನೇ, ಯಾವ ವಿಷದ ವಿಷಯದಲ್ಲಿಯೂ ಕೊರತೆಯಿಲ್ಲ. ಯಾವುದನ್ನು ಹೇಗೆ ನಡೆಸಬೇಕೋ ಅವೆಲ್ಲವನ್ನು ಲೋಪವಿಲ್ಲದೆ ಕ್ರಮವಾಗಿಯೇ ನಡೆಸಿರುವೆನು. ರೇಣುಕೆಯು ಜಮದಗ್ನಿಯನ್ನು ಸೇರಿದಂತೆಯೇ ನಿನ್ನ ತಾಯಿಯು ಗೌತಮನನ್ನು ಸೇರಿರುವಳು ಎಂದನು. ಇದನ್ನು ಕೇಳಿ ಶತಾನಂದನು ಸಂತೋಷದಿಂದ ರಾಮನನ್ನು ನೋಡಿ, ಎಲೈ ನರಶ್ರೇಷ್ಠನೇ, ನಿನಗೆ ಸುಖಾಗಮನ ಉಂಟಾಗಲಿ. ಮಹಾತ್ಮನಾದ ಈ ವಿಶ್ವಾಮಿತ್ರನೊಡನೆ ಭಾಗ್ಯವಶದಿಂದ ಇಲ್ಲಿಗೆ ಬಂದಿರುವೆ. ಈತನ ತಪಃಕರ್ಮಗಳು, ಈತನ ತೇಜಸ್ಸು ಇಷ್ಟೆಂದು ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ.
ಬ್ರಹ್ಮರ್ಷಿಗಳಲ್ಲಿ ಈತನಿಗಿಂತ ಮೇಲಾದವರೊಬ್ಬರೂ ಇಲ್ಲ. ನಿನ್ನ ಸಮಸ್ತ ಶ್ರೇಯಸ್ಸುಗಳಿಗೂ ಈತನೇ ಮೂಲವೆಂದು ತಿಳಿ. ಮಹಾ ತಪಸ್ವಿಯಾದ ಈ ವಿಶ್ವಾಮಿತ್ರನ ರಕ್ಷಣೆಗೆ ಒಳಪಟ್ಟಿರುವ ನಿನ್ನ ಭಾಗ್ಯಕ್ಕೆ ಎಣೆಯೇ ಇಲ್ಲವು. ಎಲೈ ರಾಮನೇ, ಈ ವಿಶ್ವಾಮಿತ್ರನ ಮಹಿಮೆಯನ್ನು ಕ್ರಮವಾಗಿ ತಿಳಿಸುವೆನು, ಕೇಳು. ಮೊದಲು ಈತನು ರಾಜನಾಗಿದ್ದನು. ಎಲ್ಲ ಧರ್ಮಗಳನ್ನು ತಿಳಿದು ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲಿ ನಿಪುಣನಾಗಿ ಪ್ರಜೆಗಳ ಕ್ಷೇಮವನ್ನೇ ಚಿಂತಿಸುತ್ತಾ ಬಹುಕಾಲದವರೆಗೆ ರಾಜ್ಯವನ್ನಾಳುತ್ತಿದ್ದನು. ಈತನ ವಂಶವು ಸಾಕ್ಷಾತ್ ಬ್ರಹ್ಮನಿಂದಲೇ ಹುಟ್ಟಿದುದು. ಬ್ರಹ್ಮನಿಂದ ಕುಶನೆಂಬ ರಾಜನು ಹುಟ್ಟಿದನು. ಆತನಿಗೆ ಮಹಾಬಲಶಾಲಿಯಾಗಿ ಪರಮಧಾರ್ಮಿಕನಾದ ಕುಶನಾಭನೆಂಬುವನು ಹುಟ್ಟಿದನು. ಆತನಿಂದ ಗಾಧಿ ಎಂಬುವನು ಹುಟ್ಟಿದನು. ಆ ಗಾಧಿಯ ಪುತ್ರನೇ ಈ ಮಹಾ ತೇಜಸ್ವಿಯಾದ ವಿಶ್ವಾಮಿತ್ರನು. ಈತನು ಅನೇಕ ಸಂವತ್ಸರಗಳವರೆಗೆ ಧರ್ಮದಿಂದ ರಾಜ್ಯವನ್ನಾಳುತ್ತಿದ್ದು, ಒಂದಾನೊಂದು ಕಾಲದಲ್ಲಿ ಅಕ್ಷೌಹಿಣಿ ಸೈನ್ಯದೊಡನೆ ಕೂಡಿ ಭೂಮಿಯನ್ನೆಲ್ಲ ತಿರುಗಲಾರಂಭಿಸಿದನು. ಹೀಗೆ ಅನೇಕ ದೇಶಗಳನ್ನು, ಅವುಗಳೊಳಗಿನ ಮುಖ್ಯ ಪಟ್ಟಣಗಳನ್ನು, ಅನೇಕ ನದಿಗಳನ್ನು, ಬೆಟ್ಟಗಳನ್ನು, ಋಷ್ಯಾಶ್ರಮಗಳನ್ನು ನೋಡುತ್ತಾ ಕೊನೆಗೆ ವಸಿಷ್ಠರ ಆಶ್ರಮಕ್ಕೆ ಬಂದನು. ಆ ಆಶ್ರಮವಾದರೂ ನಾನಾ ವೃಕ್ಷಗಳಿಂದಲೂ ಅನೇಕ ಮೃಗಜಾತಿಗಳಿಂದಲೂ ಶೋಭಿತವಾಗಿ ದೇವದಾನವ ಗಂಧರ್ವ ಸಿದ್ಧ ಚಾರಣಾದಿಗಳಿಂದ ಸೇವಿಸಲ್ಪಟ್ಟು ಅತಿ ಮನೋಹರವಾಗಿತ್ತು. ಎಲ್ಲೆಲ್ಲಿ ನೋಡಿದರೂ ಬ್ರಹ್ಮರ್ಷಿಗಳು ದೇವರ್ಷಿಗಳು ತುಂಬಿದ್ದರು. ಆ ಮಹಾತ್ಮರೆಲ್ಲರೂ ಅಗ್ನಿಯಂತೆ ತೇಜಸ್ಸುಳ್ಳವರಾಗಿ ತಪಸ್ಸು ಮಾಡುತ್ತಿದ್ದರು. ಇಲ್ಲಿ ತಪಸ್ಸಿದ್ಧಿಯನ್ನು ಪಡೆದು ಕೆಲವರು ಜಲಾಹಾರವನ್ನು, ಮತ್ತೆ ಕೆಲವರು ವಾಯುಭಕ್ಷಣವನ್ನು ಮಾಡುತ್ತಿದ್ದರು. ಇನ್ನು ಕೆಲವರು ಗೆಡ್ಡೆ, ಗೆಣಸು, ಎಲೆ, ಹಣ್ಣು ಮುಂತಾದವುಗಳಿಂದಲೇ ಪ್ರಾಣಧಾರಣೆಯನ್ನು ಮಾಡಿಕೊಂಡು ಜಿತೇಂದ್ರಿಯರಾಗಿ ಕಾಮಕ್ರೋಧಗಳಿಲ್ಲದೆ ತಾಳ್ಮೆಯುಳ್ಳವರಾಗಿದ್ದರು. ಅಲ್ಲಲ್ಲಿ ಜಪ ಹೋಮ ಪರಾಯಣರಾಗಿದ್ದ ವಾಲಖಿಲ್ಯರು ವೈಖಾನಸರು ತುಂಬಿದ್ದರು. ಹೀಗೆ ಬೇರೊಂದು ಬ್ರಹ್ಮಲೋಕವೋ ಎಂಬಂತೆ ಪ್ರಕಾಶಿಸುತ್ತಿದ್ದ ಆ ವಸಿಷ್ಠಾಶ್ರಮವನ್ನು ಮಹಾಬಲಶಾಲಿಯಾದ ರಾಜ ತೇಜಸ್ಸುಳ್ಳ ವಿಶ್ವಾಮಿತ್ರನು ಕಂಡನು. ಇಲ್ಲಿಗೆ ಐವತ್ತೊಂದನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.